ಸಾಧಕನಿಗೆ ಜಗದ್ಗುರು ಮಹಾಸನ್ನಿಧಾನದಿಂದ ಆಶೀರ್ವಾದ. ಬಂಧುಗಳೇ, ಈ ವೇದಿಕೆ ಮೇಲೆ ಆಸೀನರಾಗಿ ಜಗದ್ಗುರು ಮಹಾಸನ್ನಿಧಾನದಿಂದ ಗುರುರಕ್ಷೆಯನ್ನು ಗೌರವವನ್ನು ಸ್ವೀಕರಿಸಿದಂತಹ ಬಂಡಿಗಣಿಯ ದಾಸೋಹ ರತ್ನ ಪರಮಪೂಜ್ಯರು ಇದೀಗ ಈ ವೇದಿಕೆ ಮೂಲಕ ನಮ್ಮೆಲ್ಲರಿಗೂ ಕೂಡ ಧರ್ಮೋಪದೇಶವನ್ನು ನೀಡಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಆಂಧ್ರದೇಶದಲ್ಲಿ ಸರ್ವ ದೇವಾಲಯಗಳಲ್ಲಿ ವಿರೂಪಾಕ್ಷ ಕಾಳಕಾದೇವಿಯಲ್ಲಿ ನಮಸ್ಕಾರ ಸಲ್ಲಿಸಿ, ಜಗದ್ಗುರು ಸನ್ನಿಧಾನದಲ್ಲಿ ನಮಸ್ಕಾರ ಸಲ್ಲಿಸಿ, ಎಲ್ಲ ವೇದಿಕೆ ಮೇಲೆ ಕೂತಂತ ಮಹಾತ್ಮರಲ್ಲಿ, ಗಣ್ಯರಲ್ಲಿ, ಬಾಲಕ ಬಾಲಕಿ, ಹೆಣ್ಣು ಗಂಡು ಮಕ್ಕಳಲ್ಲಿ ನಮಸ್ಕಾರ ಸಲ್ಲಿಸಿ, ಇಂದ ವಿಶಾಲ ಅಮಾವಾಸ್ಯೆ ಜಾತ್ರೆ ಭಾಳ ಸುಂದರವಾಗಿ ನಡೆದೈತಿ. ಇದೇ ಪ್ರಕಾರ ವರ್ಷ ವರ್ಷ ಹಾಕೋತ ಬಂದ ಈ ಸಲ ಭಾಳ ಜನ ಕೂಡೈತಿ. ಇದು ಯಾಕೆ ಕೂಡ್ಬೇಕಾಯ್ತು ಅಂದ್ರೆ ನಮಗೆ ನಿಮ್ಗೆ ಆನಂದ ಸಿಗ್ಬೇಕಾಯ್ತು. ಆನಂದ ಯಾತ್ರವಾಗೈತೆ ಅಂದ್ರೆ ಅಧ್ಯಾತ್ಮದಾಗ ಆನಂದ ಐತಿ. ಈ ಕೋಟಿ ಸಂಸಾರದೊಳಗೆ ಆನಂದ ಸಿಗಂಗಿಲ್ಲ. ಸಂಸಾರ ಮಾಡಬೇಕು, ಮರ್ತು ಮಾಡಬೇಕು. ಅಧ್ಯಾತ್ಮ ಭಾಳ ವಿಚಾರ ಮಾಡಿ ತಿಳಿದು ನೆನಪಲ್ಲಿ ಮಾಡಬೇಕು. ಅದಕ್ಕೆ ನಾವು ಕೂಡುವುದು ಯಾತಕ್ಕಂದ್ರೆ ನಾನು ಯಾರು, ನಾ ಎಲ್ಲಿಂದ ಬಂದ, ಮುಂದೆ ಹೋಗ್ಬೇಕೆಲ್ಲಿ. ಮಾನವ ಜನ್ಮ ಶ್ರೇಷ್ಠವಂತ ಜನ್ಮ. ಮಾನವ ಜನ್ಮ ನಾವು ಹಾನಿ ಮಾಡ್ಕೋಬಾರ್ದು. ಇದೇ ನಮ್ಮ ಸಣ್ಣ ಗುರುಗಳು ಹೇಳಿದ್ರು, ಗುರು ಒಡಲ ಅಂದ್ರೆ ಬೇಕಾದ ಆಕತಿ, ಗೋಳ ಹೆಣ್ತತಿ, ಕತ್ತಲಿ ಬೆಳಕಾಕತಿ, ಮಾನವ ದೇವಾಕ. ಮಾನವನ ದೇವ ಮಾಡೋ ಕಾರಣ ಯಾವುದು ಅಂದ್ರೆ ಗುರುಮಠ. ಅದಕ್ಕೆ ಮಾನವ ದೇವಾದಿಗಳಾಗಬೇಕಾದ್ರೆ ನಾವು ಸಮರ್ಥ ಗುರು ಮಾಡ್ಕೋಬೇಕು. ಸಮರ್ಥ ಗುರು ಅಂತ ಈಗ ನಮ್ಮ ಸನ್ನಿಧಾನದಾಗ ಏನು ನಮ್ಮ ಗುರುಗಳು ಅದಾವು, ಇವೆಲ್ಲ ಸಮರ್ಥ ಗುರುಗಳು. ಅವ್ರ ಪಾದದೊಳಗೆ ಲಿಂಗ ಇರ್ತೈತಿ. ಆ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಪೂರ್ಣ ಸ್ಮರಣದಾಗಿದ್ದ ನಾವು ಲಿಂಗನಾಗ್ತೀವಿ. ಲಿಂಗ ಜೋಡಿ ಕೂಡಿ ಲಿಂಗ ಆಗಬೇಕು. ಅಂಗ ಜೋಡಿ ಕೂಡಿ ಅಂಗಾಗಿ ಇಲ್ಲಿ ಪಿಶಾಚಿ ಜನ್ಮ ತಗೊಳ್ಬಾರ್ದು. ನಾವು ಮಾನವ ಜನ್ಮಕ್ಕೆ ಶ್ರೇಷ್ಠವಂತ ಮಾನವ ಜನ್ಮಕ್ಕೆ ಬಂದದೀವಿ ಅಂತ ಲಿಂಗದಾಗ ನಿಂತು ಮಾತಾಡಬೇಕು, ಪಿಂಡದೊಳಗೆ ನಿಂತು ಮಾತಾಡಬಾರ್ದು ಅಂತ ಹೇಳ್ತಾ. ಈಗ ಅಪ್ಪಗಳು ಹೇಳುವಾಗ, ಉಪದೇಶ ಮಾಡುವಾಗ ಅವರು ತಾವು ತಮ್ಮ ಲಿಂಗದಾಗ ನಿಂತು ಉಪದೇಶ ಮಾಡ್ತಾರೆ. ಅದಕ್ಕಾಗಿ ಇಷ್ಟು ಜನ ಎಲ್ಲ ನಾವು ಕೂಡ್ತೀವಿ. ಅದಕ್ಕಾಗಿ ಲಿಂಗ ಅಂಗ ಸಮರಸ ಮಾಡಾಕ ನಮ್ಮ ಜಗದ್ಗುರು ಸನ್ನಿಧಾನದವ್ರು ಹುಟ್ಟಿ ಬಂದ.
ಅದಕ್ಕಾಗಿ ಅಂಗ ಲಿಂಗ ಸಂಗ್ರಾಮ ಕಾಶಕ್ಕೆ ಬಂದಾಗ ನಾವು ಮಿಂಚಿನೊಳಗೆ ತಿಳ್ಕೊಂಡ, ಅವ್ರ ಮಾತಿನೊಳಗೆ ತಿಳ್ಕೊಂಡ ಆತ್ಮಜ್ಞಾನ ಮಾಡ್ಕೋಬೇಕು. ಆತ್ಮಜ್ಞಾನ ಮಾಡ್ಕೊಳ್ಳೋದು ನಾವು ಹುಟ್ಟು ಸಾವಿಗೆ ಒಳಗಾದ್ರಿಂದ ಮಾನವ ಜನ್ಮ ಹಾನಿ ಮಾಡ್ಕೋತೀವಿ. ಅದಕ್ಕಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಧರ್ಮೋ ರಕ್ಷತೆ ರಕ್ಷತ. ಧರ್ಮ ನಾವು ಕಾದಿವಂದ್ರ ಧರ್ಮ ನಮ್ಮನ್ನು ಕಾಯ್ತದೆ. ಅದಕ್ಕಾಗಿ ನಾವು ಆತ್ಮಚಿಂತನ ಮಾಡ್ಕೋಬೇಕು. ಯಾವಾಗಲೂ ಆತ್ಮಚಿಂತನ ಮಾಡ್ಕೊಳ್ಳೋದ್ರಿಂದ ನಾನು ಯಾವ ಎಲ್ಲಿ ಹೋಗ್ಬೇಕು, ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ನಾನು ಏನು ಮಾಡಬೇಕು, ಹುಟ್ಟು ಸಾವಿಗೆ ಒಳಗಾಗಬಾರ್ದು. ಮಾನವ ಜನ್ಮ ಶ್ರೇಷ್ಠವಂತ ಜನ್ಮತಿ. ಇದು 80 ಕೋಟಿ ಜೀವರಾಶಿ ಒಳಗೆ ನಾವೆಲ್ಲ ಹುಟ್ಟೆ ಸತ್ತ ಮತ್ತೆ ಹುಟ್ಟೆ ಮತ್ತೆ ಈ ಮಾನವ ಜನ್ಮ ಆದಂಥ ಶ್ರೇಷ್ಠವಾದಂಥ ಜನ್ಮಕ್ಕೆ ಬಂದದ್ವಿ. ನಾವು ಗುರುನ ಹುಡುಕಾಡ್ಕೋಬೇಕು. ಆ ಗುರು ಹೆತ್ತಾಗಬೇಕಂದ್ರೆ ನಮ್ಮನ್ನು ಓದ ಕೈಲಾಸ ತೋರಿಸುವಂಥ ಗುರು ಬೇಕು. ನಮ್ಮ ಸ್ವಪ್ನ ಸುಸ್ವಪ್ನ ಜಾಗೃತದಾಗ ಆ ಗುರು ಬಂದು ಭೇಟಿ ಆಗಬೇಕು. ಯಾವಾಗ ನಮ್ಮ ಸ್ವಪ್ನದಾಗ ಇಂಥ ದೊಡ್ಡವ್ರ ಸ್ವಾಮಿ ಇದ್ದವರು ಸ್ವಪ್ನದಾಗ ಬಂದ ಶಿವ ಬಂದ ಅಂತ ತಿಳ್ಕೊಬೇಕು ನಾವು. ಅವ್ರ ನಾಮಸ್ಮರಣೆ ಮಾಡ್ಕೊಂಡ ಅದರ ಹಾದಿ ಹಿಡ್ಕೊಂಡು ನಾವು ನಡ್ಕೊಂಡು ಹಾದಿ ಬಂದ ಸರಳ ನಾವು ಕೈಲಾಸ ವೈಕುಂಠಕ್ಕೆ ಹೋಗ್ತೀವಿ. ಅದಕ್ಕಾಗಿ ನಮ್ಗೆ ಇದನ್ನ ಕಾಳಕಾದೇವಿ ಕಾಡಿಸಿದ ಭಾಳ ಜಾಗೃತದ. ಮೊನ್ನೆ ರಾಮಕೃಷ್ಣ ಅಂತೇಳಿ ನಮ್ಮ ಇಲಟ್ಟಿ ಒಳಗೆ ಮಾದಿದ್ರು. ಮೊನ್ನೆ ಒಂದು 8 ದಿವಸ ತಿಳ್ಕೊಂಡು, ಆ ತಿಳ್ಕೊಂಡಾಗ ಅವ್ರನ್ನ ಕಿಚ್ಚನಾಗ ಹಾಕುವಾಗ ಈ ನಮ್ಮ ಯಡೂರು ಕಾಡ್ಸಿದ್ದ ಅಲ್ಲಿ ಬಂದಿದ್ದ. ಯಾಕಂದ್ರೆ ಕಾಡ್ಸಿದ್ದನ ಶಿಷ್ಯ ಅವ್ರು. ಕಾಡ್ಸಿದ್ದನ ಹೋದ ಅವ್ರು ವೈಕುಂಠ ಕಟ್ಟಿದ ಕೆಲವೊಂದು ಮಂದಿ ಸ್ವಪ್ನದಾಗ ಕಂಡವ್ರು ಹೇಳೋರು. ಅದಕ್ಕೆ ನಾವು ದೇಹ ಬಿಟ್ಟ ಮೇಲೆ ನಾವು ಎಲ್ಲಿ ಹೋಗ್ಬೇಕಂದ್ರೆ ಯಮಲೋಕಕ್ಕೆ ಹೋಗಬಾರ್ದು, ವೈಕುಂಠ ಶಿವಲೋಕಕ್ಕೆ ಹೋಗ್ಬೇಕಾದ್ರೆ ಯಾವತ್ತು ಅಧ್ಯಾತ್ಮ ಅಭ್ಯಾಸ ಮಾಡಬೇಕು, ಅಧ್ಯಾತ್ಮದಾಗಿರ್ಬೇಕು. ಸತ್ಸಂಗದಿಂದ ನಮಗದು ಲೇಸ್ ಆಕೈತೆ ಅಂತ ಹೇಳಿ ಎಲ್ಲರಿಗೆ ನಮಸ್ಕಾರ. ಇನ್ನೂ ಆಶೀರ್ವಾದ ತಿಳಿದ ಗುರುಗಳು ಅವರ ಆಶೀರ್ವಾದ.